ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಟಿಇಟಿ ಪರೀಕ್ಷೆಗೆ ಉಪಯುಕ್ತವಾದಂಥ ಬುಕ್ಸ್ ರಿವ್ಯೂವನ್ನು ಮಾಡ್ತಿದ್ದೀವಿ. ಮೊದಲಿಗೆ ಒಂದು ಸಮಾಜ ವಿಜ್ಞಾನ, ಈ ಒಂದು ಬುಕ್ಸು ಕರ್ನಾಟಕ ಅಕಾಡೆಮಿದು ಮುಂಬರಲಿರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗಿರುವಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆಗಳ ಒಂದು ವಿವರಣಾತ್ಮಕ ವಿಶ್ಲೇಷಣೆ ಇರುವಂಥದ್ದು. ಈ ಒಂದು ಬುಕ್ಕನ್ನು ರಿವ್ಯೂ ಮಾಡ್ತಾಯಿದ್ದೀವಿ. ಇದರಲ್ಲಿ ನೋಡ್ಬೋದು ನೀವು ಒಂದು ಇಂಡೆಕ್ಸಲ್ಲಿ ಒಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಹದಿನಾಲ್ಕು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೀಡಿರುವಂಥದ್ದು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರುವಂಥದ್ದು. ಅದನ್ನು ನೋಡಿ ನೀವು ಓಪನ್ ಮಾಡ್ಬೋದು ಕ್ವಶನ್ ಪೇಪರ್ಸ್ಗಳನ್ನು. ಮತ್ತು ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಪ್ರಶ್ನೆ ಪತ್ರಿಕೆ ಕನ್ನಡ, ಅದೇ ರೀತಿ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೂ ವಿವರಣಾತ್ಮಕ ವಿವರಣೆ ಇರುವಂಥದ್ದನ್ನ ನೀವು ಕಾಣ್ಬೋದಿಲ್ಲಿ. ಇದು ಶೈಕ್ಷಣಿಕ ಮನೋವಿಜ್ಞಾನ, ಅದೇ ರೀತಿ ಎಲ್ಲ ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೂ ಸಹಿತ ವಿವರಣಾತ್ಮಕ ವಿವರಣೆ ಇರುವಂಥದ್ದು. ಮತ್ತು ಆ ನಾಲ್ಕು ಏನು ಆಪ್ಷನ್ಸ್ ಇರುತ್ತೆ, ಆ ಒಂದು ಆಪ್ಷನ್ಸ್ಗಳಿಗೆ ಒಂದು ವಿವರಣೆ ಇರುವಂಥದ್ದು. ಇದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥದ್ದು. ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರು? ಉತ್ತರ ರಾಜಶೇಖರ. ಮತ್ತು ಲಲಿತಾದಿತ್ಯ ಮುಕ್ತಾಪಿಡಿನ ಬಗ್ಗೆ ಮಾಹಿತಿ ಒದಗಿಸುವ ಪ್ರಮುಖ ಕೃತಿ ಯಾವುದು? ರಾಜತರಂಗಿಣಿ ಮತ್ತು ತಾರೀಖ್ ಇ ಹಿಂದ್. ಇವೆಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳು ಇರುವಂಥದ್ದು. ಎಲ್ಲ ಪ್ರಶ್ನೆ ಪತ್ರಿಕೆಗಳಿಗೂ ಸಹಿತ ವಿವರಣಾತ್ಮಕ ವಿವರಣೆ ಕೊಟ್ಟಿರುವಂಥದ್ದು. ಈ ಪುಸ್ತಕ ಬೇಕಾದರೆ ನೀವು ನಮ್ಮ ವಿದ್ಯಾಶಾರದೆ ಬುಕ್ ಹೌಸ್ನ ಸಂಪರ್ಕಿಸ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ಸಹಿತ ಕರ್ನಾಟಕ ಅಕಾಡೆಮಿ ಅವ್ರದ್ದೇ ಒಂದು ಬುಕ್ಕು, ಶೈಕ್ಷಣಿಕ ಮನೋವಿಜ್ಞಾನ ಕೈಗನ್ನಡಿ. ಇದರಲ್ಲಿ ಟಿಇಟಿ ಮತ್ತು G P S T R ಪರೀಕ್ಷೆಯ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಗಳನ್ನು ವಿವರಣಾತ್ಮಕವಾಗಿ ವಿಶ್ಲೇಷಣೆ ಮಾಡಿರುವಂಥದ್ದು ನಿಮ್ಗೆ ತೋರಿಸ್ತೀವಿ. ಇಂಡೆಕ್ಸು, ಆ ಇಂಡೆಕ್ಸನ್ನು ನೋಡ್ಬೋದು ನೀವು. ಟಿಇಟಿ ಪೇಪರ್ ಒನ್ ಮತ್ತು ಪೇಪರ್ ಟಿ ಪೇಪರ್ ಟು ಮತ್ತು ಕಂಟೆಂಟ್ ಮನೋವಿಜ್ಞಾನ, ವೈಯಕ್ತಿಕ ಭಿನ್ನತೆ, ಕಲಿಕೆ, ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು, ಕಲಿಕಾ ವರ್ಗಾವಣೆ, ಇದೆಲ್ಲ ಒಂದು ಇರುವಂಥದ್ದು. ಮತ್ತು ಬೋಧನಾಶಾಸ್ತ್ರ, ಪ್ರಗತಿಶೀಲ ಶಿಕ್ಷಣ, ಕಲಿಕಾ ನ್ಯೂನತೆ, ನಿಗಮನ ಪದ್ಧತಿ, ಮಾದರಿಗಳು, ಲಿಂಗ ತಾರತಮ್ಯ, ಇದೆಲ್ಲ ಇರುವಂಥದ್ದು ನೋಡ್ಬೋದು. ನೀವೆಲ್ಲ ಕಂಟೆಂಟ್ ಇದು ಶೈಕ್ಷಣಿಕ ಮನೋವಿಜ್ಞಾನದು. ವರ್ತನಾ ಪಂಥ, ಕ್ರಿಯಾತ್ಮಕ ಪಂಥ, ಸಂಪ್ರಯೋಜನಾ ಪಂಥ, ಜ್ಞಾನ ಸಂರಚನಾ ಪಂಥ, ಎಲ್ಲ ಕಂಟೆಂಟು ಮತ್ತು ಪ್ರಶ್ನೆ ಪತ್ರಿಕೆ ಎರಡನ್ನೂ ಒಳಗೊಂಡಿರುವಂಥದ್ದು. ಬುದ್ಧಿಶಕ್ತಿ ಬಗ್ಗೆ ಇದು ಸಹಿತ ಉಪಯುಕ್ತವಾದಂಥ ಒಂದು ಪುಸ್ತಕ. ಕಲಿಕೆಯ ಬಗ್ಗೆ ಇದೆಲ್ಲ ಕಂಟೆಂಟ್ ಮುಗಿದ ನಂತರ ನಿಮಗೆ ಪ್ರಶ್ನೆ ಪತ್ರಿಕೆಗಳ ವಿವರಣೆ ಸಿಗುವಂಥದ್ದು. ನೋಡಿ, ಇದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ. ಯಾವುದೇ ನೀವು ಪ್ರಶ್ನೆ ಪತ್ರಿಕೆಯನ್ನು ತಗೊಂಡ್ರೂ ಸಹಿತ ಆ ಎಲ್ಲ ಒಂದು ಉತ್ತರಗಳಿಗೂ ಎಕ್ಸ್ಪ್ಲನೇಷನ್ ಇರುವಂಥದ್ದು. ಒಟ್ಟು ಪೇಪರ್ ಒನ್, ಪೇಪರ್ ಟು ಎರಡೂ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಇರುವಂಥದ್ದು. ಇದು ಸಹಿತ ಅವೈಲೇಬಲ್ ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನ ಬೋಧನಾ ಕ್ರಮ ಭಾಳ ಜನ ಕೇಳ್ತಾಯಿದ್ರು. ಕೆ ಎಂ ಸುರೇಶ್ ಅವರು ಬರೆದಿರುವಂಥ ಒಂದು ಈ ಬುಕ್ಕು ಅತಿ ಉಪಯುಕ್ತ ಅತಿಕೊಂಡು ನಾವು ಕರಿತೀವಿ. ಇದರಲ್ಲಿ ಪೂರ್ತಿ ಒಂದು ಕಂಟೆಂಟ್ ಇರುವಂಥದ್ದು. ಇದು ಟಿ ಇ ಟಿ ಪಠ್ಯಕ್ರಮ ಆದರ್ಶ ರಚನೆ ಆಗಿರುವಂಥ ಒಂದು ಪುಸ್ತಕ. ಒಟ್ಟು ಹದಿನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಿರುವಂಥದ್ದು. ಪ್ರತಿ ಪಾಠಕ್ಕೂ ಮುಖ್ಯಾಂಶ ನೀಡಿರುವಂಥದ್ದು. ಪಠ್ಯಕ್ರಮ ಇಲ್ಲಿ ಪಠ್ಯಕ್ರಮ ಕೊಟ್ಟಿರುವಂಥವರು ಟಿ ಇ ಟಿ ಪಠ್ಯಕ್ರಮ ಇದು. ವಿಕಾಸ, ಪಿಯಾಜೆ, ಕಲಿಕೆ, ಭಾಷೆ ಮತ್ತು ಆಲೋಚನೆ ಈ ಎಲ್ಲ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ನೋಟ್ಸ್ ಮತ್ತು ಪ್ರಶ್ನೆ ಪತ್ರ. ಇದೆಲ್ಲ ಕಂಪ್ಲೀಟ್ ನೋಟ್ಸ್ ಮುಗಿದ ನಂತರ ನಿಮಗೆ ಇಲ್ಲಿ ಕೊನೆಗೆ ಏನು ಮಾಡ್ತಾರೆ ಅಂತಂದ್ರೆ ಅವರು ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಕೊಡುವಂಥದ್ದು. ಇಲ್ಲಿ ಪ್ರಶ್ನೆ ಪತ್ರಿಕೆ ಇರುವಂಥದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀ ಎಲ್ಲ ಒಂದು ಪ್ರಶ್ನೆ ಪತ್ರಿಕೆ ಇರುವಂಥದ್ದು, ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳು. ಈ ಬುಕ್ ಸಹಿತ ಅವೈಲೇಬಲ್ ಇರುವಂಥದ್ದು. ಇದರ ಬೆಲೆ ಬಂದುಬಿಟ್ಟು ಸಮಾಜ ವಿಜ್ಞಾನ ನಾಲ್ಕುನೂರ ನಲವತ್ತು, ಶಿಶು ಮನೋವಿಜ್ಞಾನ ಬೋಧನಾ ಕ್ರಮ ಟೂ ಫಿಫ್ಟಿ, ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಕೈಗನ್ನಡಿ ತ್ರೀ ಸಿಕ್ಸ್ಟಿ. ಈ ಬುಕ್ಸ್ ಅವೈಲೇಬಲ್ ಇರುವಂಥದ್ದು. ಇದನ್ನು ನೀವು ನಮ್ಮ ಬುಕ್ ಹೌಸನ್ನು ಸಂಪರ್ಕ ಮಾಡಿ ಪಡಿಬೋದು. ಎಲ್ಲರಿಗೂ ಧನ್ಯವಾದಗಳು.